ಹರೇ ಶ್ರೀನಿವಾಸ. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಎದ್ದು ಬಾರೆಲೋ ಮುದ್ದು ಬಾಲಕೃಷ್ಣ, ಪದ್ಧತಿಯಲ್ಲಿ ಕ್ಷೀರ ಸಿದ್ಧವಾಗಿಹುದು. ಎದ್ದು ಬಾರೆಲೋ ಮುದ್ದು ಬಾಲಕೃಷ್ಣ, ಪದ್ಧತಿಯಲ್ಲಿ ಕ್ಷೀರ ಸಿದ್ಧವಾಗಿಹುದು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಜಾಣ ನಿನ್ನಯ ವೇಣುನಾದ ಕೇಳೆ, ಏಣನಯನೆಯರು ಕಾಣಬಯಸುತಿಹರು. ಜಾಣ ನಿನ್ನಯ ವೇಣುನಾದ ಕೇಳೆ, ಏಣನಯನೆಯರು ಕಾಣಬಯಸುತಿಹರು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಯಮುನ ತೀರದಿ ಸುಮಲತೆಗಳಲ್ಲಿ ಕಮಲನಯನ ನಿನ್ನ ರಮಿಸ ಬಯಸುತಿಹರು. ಯಮುನ ತೀರದಿ ಸುಮಲತೆಗಳಲ್ಲಿ ಕಮಲನಯನ ನಿನ್ನ ರಮಿಸ ಬಯಸುತಿಹರು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಮೌನಿ ಜನರು ತಮ್ಮ ಸ್ನಾನ ಮುಗಿಸಿ ನಿನ್ನ ಜ್ಞಾನ ಪೊಂದೆ ಗುಣಗಾನ ಮಾಡುತಿಹರು. ಮೌನಿ ಜನರು ತಮ್ಮ ಸ್ನಾನ ಮುಗಿಸಿ ನಿನ್ನ ಜ್ಞಾನ ಪೊಂದೆ ಗುಣಗಾನ ಮಾಡುತಿಹರು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ನಿನ್ನ ಪ್ರಿಯ ಜನರನ್ನು ಕಾಯಿಸಲು ಇನ್ನು ತರವೇನೋ ಪ್ರಸನ್ನವದನ ನಿನ್ನ ಪ್ರಿಯ ಜನರನ್ನು ಕಾಯಿಸಲು ಇನ್ನು ತರವೇನೋ ಪ್ರಸನ್ನ ವದನನಾಗಿ, ಇನ್ನು ತರವೇನೋ ಪ್ರಸನ್ನ ವದನನಾಗಿ. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಏಳೋ ಬಾಲನೆ ವೇಳೆ ಮೀರುತಿಹುದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು, ಕೇಳುತಿಹರು ಯದು ಮೌಳಿಯಲ್ಲಿ ಎಂದು. ಹರೇ ಶ್ರೀನಿವಾಸ.